ಅಣ್ಣ.
ಹಾ, ತಮ್ಮ ರಾಜು ಈಗ ಬಂದ್ಯಾ?
ಅಣ್ಣ, ನಿನ್ನ ಆಸೆಯಂತೆ ಇಂದು ನಾನು ಬಿಕಾಂ ಪರೀಕ್ಷೆಯಲ್ಲಿ ಉತ್ತೀರ್ಣನಾಗಿದ್ದೇನೆ.
ತುಂಬಾ ಸಂತೋಷ ಆಯಿತಪ್ಪ ಈ ನಿನ್ನ ಅಣ್ಣನಿಗೆ.
ತೆಗೆದುಕೋ ಅಣ್ಣ ಸ್ವೀಟ್. ನಮಸ್ಕಾರ ಅಣ್ಣ. ಅತ್ತಿಗೆ, ಅವರತ್ತಿಗೆ, ನಾನು ಪಾಸಾಗಿದ್ದೇನೆ.
ಆ ಜಗಜ್ಯೋತಿ ಬಸವೇಶ್ವರರು ಸದಾಕಾಲ ನಿನ್ನನ್ನು ಕಾಪಾಡಲಿ.
ಓ ರಾಜು,
ಅಣ್ಣ, ಅಣ್ಣ.
ಯಾವ ಬಂದೆ?
ಬಂದು ಕೆಲವೇ ಸಮಯ ಆಯ್ತಣ್ಣ. ತೆಗೆದುಕೋ ಸ್ವೀಟ್, ಇನ್ನು ನಾನು ಪಾಸಾಗಿದ್ದೇನೆ.
ಏನು, ನನ್ನ ತಮ್ಮ ರಾಜು ಪಾಸ್ ಆದ್ನೆ?
ಹೌದಣ್ಣ.
ಆದಷ್ಟು ಬೇಗ ಆ ದೇವರಿನ್ನ ಆಶೀರ್ವಾದ ಪಡೆದುಕೋ. ಹಾಗೇನೆ ನಿನ್ನ ಅಣ್ಣ ಅತ್ತಿಗೆ ಆಶೀರ್ವಾದ ಆಶೀರ್ವಾದವನ್ನು ಪಡ್ಕೋ.
ಅಣ್ಣ, ದೇವರಂತ ಅಣ್ಣ ಅತ್ತಿಗೆ ಇಲ್ಲಿರುವಾಗ ಮೊದಲು ಅವರಿಗೆ ನಮಸ್ಕರಿಸಿ, ನಂತರ ಗುಡಿಗೆ ಹೋಗಿ ಆ ದೇವರಿಗೆ ನಮಸ್ಕರಿಸಿ ಗಂಧದ ಕಡ್ಡಿ ಬೆಳಗ್ಗೆ ಬಂದರಾಯ್ತು.
ರಾಜು, ದೇವರಿಗೆ ನಮಸ್ಕರಿಸಿ ಬಂದೆ ಅಂತ ಆದ್ಮೇಲೆ ಈ ನಿನ್ನ ಅಣ್ಣತ್ತೇರಿಗೆ ಯಾಕೆ ನಮಸ್ಕಾರ? ನೋಡು, ದೇವರು ಯಾವಾಗ್ಲಿದ್ರು ದೇವರೇ ರಾಜು, ದೇವರೇ.
ಅಣ್ಣ, ಇನ್ನೇನಣ್ಣ, ಹಗಲಿರುಳು ಭೂಮಿಯಲ್ಲಿ ದುಡಿದು ಅವರಿವರ ಕಾಲಿಡಿದು ಸಾಲ ಮಾಡಿ ಈ ನಿನ್ನ ತಮ್ಮನನ್ನು ಇಲ್ಲಿವರೆಗೆ ಓದಿಸಿದಿರಾ ಅಂದ ಮೇಲೆ ನೀವೇ ಅಲ್ಲ ಅಣ್ಣ ನನ್ನ ಪ್ರತ್ಯಕ್ಷ ದೇವರು.
ರಾಜು, ದೇವರಿಗೆ ಹಾಗೆಲ್ಲ ಹೇಳ್ಬಾರ್ದು ರಾಜು, ಹಾಗೆಲ್ಲ ಹೇಳ್ಬಾರ್ದು. ದೇವರು ಎಂದಿದ್ದರೂ ದೇವರೇ, ಮಾನವರು ಎಂದಿದ್ದರೂ ಮಾನವರೇ. ಆದ್ರೆ ಚಿಕ್ಕವನಿರುವಾಗಲೇ ನನ್ನ ತಂದೆ ತಾಯಿಯನ್ನ ಕಳೆದುಕೊಂಡೆ ನಾನು. ನನ್ನ ತಂದೆ ತಾಯಿ ಇದ್ರೆ ನನ್ನನ್ನು ನಿಮ್ಮ ಹಾಗೆ ವಿದ್ಯಾವಂತನಾಗಿ ಮಾಡ್ತಾ ಇದ್ರು ರಾಜು, ವಿದ್ಯಾವಂತನಾಗಿ ಮಾಡ್ತಾ ಇದ್ರು. ಆದ್ರೆ ನಿಮ್ಮನ್ನ ನನ್ನ ತಂದೆ ಸ್ಥಾನದಲ್ಲಿತ್ತು ನಿಮ್ಮಿಬ್ಬರಿಗೂ ವಿದ್ಯಾ ಅಭ್ಯಾಸವನ್ನ ಮಾಡಿದ್ದೇನೆ.
ನಿಜಪ್ಪ ರಾಜು, ಅವ್ರು ಎಷ್ಟೊಂದು ಕಷ್ಟಪಟ್ಟಿದ್ದಾರೆ ಅಂತ ನಿಮಗೂ ಕೂಡ ಚೆನ್ನಾಗಿ ಗೊತ್ತು. ಅದೇ ರೀತಿ ಆ ದೇವ್ರ ದಯದಿಂದ ನಿನಗೊಂದು ನೌಕರಿ ಸಿಕ್ಬಿಟ್ರೆ ನಮಗಷ್ಟೇ ಸಾಕಪ್ಪ, ನಮಗಷ್ಟೇ ಸಾಕು.
ಹೌದು, ಅಂತೂ ವಿದ್ಯಾಭ್ಯಾಸವನ್ನ ಮುಗಿಸಿದ್ಯಾ, ಇನ್ ಮುಂದೆ ನೀನು ಒಂದು ಉದ್ಯೋಗವನ್ನ ಹುಡುಕ್ಲೇಬೇಕು.
ಇಲ್ಲಣ್ಣ, ನಾನ್ ನೌಕರಿ ಹುಡುಕುದಿಲ್ಲ, ನೌಕರಿ ಮಾಡುವುದಿಲ್ಲ.
ರಾಜು, ರಾಜು, ನೀನು ನೌಕರಿ ಸೇರಲೇಬೇಕು ರಾಜು. ಶ್ರೀಮಂತರ ಅಟ್ಟಹಾಸವನ್ನು ಮೆಟ್ಟಿ ನಿಲ್ಬೇಕು ಅಂತಾದ್ರ ನನ್ನ ತಮ್ಮ ರಾಜು ದೊಡ್ಡ ಅಧಿಕಾರಿಯಾಗಿ ಬರಲೇಬೇಕು. ಎಷ್ಟು ಹಣ ಬೇಕು ಕೇಳು. ಈ ನಿನ್ನ ಅಣ್ಣಂದಿರಿದ್ದಾರಲ್ಲ ಜೋಡಿ ಸಿಂಹಗಳು, ಅರ್ಜುನ ಮತ್ತು ಹೇಮಂತ, ಎಷ್ಟು ಹಣ ಬೇಕಾದ್ರೂ ಕೂಲಿ ನಾಲಿಯಾಗಿ ಎಲ್ಲಿಯಾದರೂ ಬೇಡಿ ತಂದು ನಿನ್ನನ್ನ ನೌಕರಿಗೆ ಸೇರಿಸ್ಲಿಕ್ಕೆ ನಿನ್ನ ಅಣ್ಣಂದಿರು ಹಣವನ್ನ ಕೊಟ್ಟೇ ಕೊಡ್ತಾರೆ ರಾಜು, ಕೊಟ್ಟೇ ಕೊಡ್ತಾರೆ.
ಇಲ್ಲಣ್ಣ, ನಾನು ನೌಕರಿಗೆ ಹೋದ್ರೆ ನಿಮ್ಮೊಂದಿಗೆ ಹೊಲಗೆಲಸದಲ್ಲಿ ದುಡಿಯೋರು ಯಾರು? ನಾನು ನಿಮ್ಮ ಜೊತೆ ಹೊಲಗೆಲಸ ಮಾಡಿಕೊಂಡು ಹೋಗುತ್ತೇನೆ. ಅದು ಅಲ್ಲದೆ ನಮ್ಮಂತ ಕಡುಬಡವರಿಗೆ ನೌಕರಿ ಸಿಗುವುದು ದೊಡ್ಡ ಮಾತಣ್ಣ, ದೊಡ್ಡ ಮಾತು.
ರಾಜು, ಇದ್ಯಾಕೆ ಹೀಗೆ ಮಾತಾಡ್ತಿದ್ಯಾ? ಅಣ್ಣ ಅಷ್ಟು ಕಷ್ಟಪಟ್ಟು ಓದಿಸಿದಾಗ್ಲೂ ಮತ್ತೆ ನೌಕರಿಗೆ ಹೋಗೋದಿಲ್ಲ ಅನ್ನೋ ಮಾತು ಸರಿಯಲ್ಲ ರಾಜು. ನೀನು ನೀನು ದೊಡ್ಡ ನೌಕರಿಯನ್ನ ಸೇರ್ಬೇಕು. ಹಾಗೆ ಆಗ ಈ ಮನೆಗೆ ಒಂದು ಬೆಳಕು ಬಂದಂತಾಗತ್ತೆ. ನಮ್ಮ ಹಾಗೂ ಅಣ್ಣನ ಆಸೆಯೂ ಸಹ ನೆರವೇರುತ್ತೆ. ಹಠ ಮಾಡ್ಬೇಡ ರಾಜು, ನೀನು ನೌಕರಿಯನ್ನ ಹುಡುಕು.
ಅಣ್ಣ, ನಿಮ್ಮ ಈ ಪ್ರೀತಿಯನ್ನು ನೋಡಿದರೆ ಆ ಸೂರ್ಯಚಂದ್ರರೇ ನಾಚಬೇಕು. ನೀವು ಇಷ್ಟಿ ನೀವಿಷ್ಟು ಬೆಲ್ ಬೆಂಬಲವನ್ನು ನೀಡಿದರೆ ಆ ನಿಮ್ಮ ಆಸೆಯಂತೆ ನಾನು ನೌಕರಿ ಹುಡುಕ್ತೇನಣ್ಣ.
ರಾಜು, ಈಗ ಈ ನಣ್ಣನ ಮನಸ್ಸಿಗೆ ತುಂಬಾ ಸಂತೋಷವಾಯಿತು ರಾಜು, ತುಂಬಾ ಸಂತೋಷವಾಯಿತು.
ಸರಿ, ಹಾಗಾದ್ರೆ ಮಾತು ಸಾಫ್ ಮಾಡಿ ನಡೀರಿ, ಎಲ್ಲರೂ ಸೇರಿ ಊಟ ಮಾಡೋಣಂತೆ.
ಅತ್ತಿಗೆ, ಬಹಳ ದಿವಸ ನಂತರ ತಮ್ಮ ರಾಜು ಮನೆಗೆ ಬಂದಿದ್ದಾನೆ.
ಹ್ಮ್
ಹಾಗೇನೆ ನಮಗೆ ಒಂದು ಶುಭ ಸಂದೇಶವನ್ನು ನೀಡಿದ್ದಾನೆ. ಅದೇನಂತಂದ್ರೆ ನೌಕರಿಯನ್ನ ಹುಡುಕ್ತೀನಿ ಅಂತ ಹೇಳಿದ್ದಾನೆ. ಹೌದಾ? ಇಷ್ಟು ದಿವಸ ನಾವು ಬಡತನದ ಬೇಗೆಯಲ್ಲಿ ಇದ್ವಿ, ಈಗ ಆ ಬೇಗೆಯನ್ನ ಕಳೆಯುವಂತ ಭಾಗ್ಯ ಬಂದಿದೆ. ಹಾಗಾಗಿ ಇದೇ ಸಂತೋಷದಲ್ಲಿ ಒಂದು ಹಾಡನ್ನಾದ್ರೂ ಹಾಡುವಂತೆ.
ಆಯ್ತಪ್ಪ, ನಿಮ್ಮೆಲ್ಲರ ಇಚ್ಛೆ ಇದ್ದಂತೆ ಆಗ್ಲಿ.
ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ. ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ.
ಆಸೆಗೊಂದು ತುತ್ತು, ಪುಟ್ಟಾಸೆಗೊಂದು ತುತ್ತು, ನಗುವೆ ನಮ್ಮ ಸ್ವತ್ತು, ಅದು ನಮಗೆ ಮಾತ್ರ ಗೊತ್ತು.
ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ.
ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ. ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈತುತ್ತಿನ ಊಟವೇ.